ಸುಶೀಲನೂ ಶಿಕ್ಷಕನಾದರೆ ರಾಷ್ಟ್ರಭಕ್ತ ರಾಜಕಾರಣಿ ಬೇಕು. ರಾಜಕಾರಣಿ ರಾಷ್ಟ್ರ ಅಲ್ಲ, ರಾಷ್ಟ್ರಭಕ್ತ ರಾಜಕಾರಣಿಯಾದರೆ, ಚಾರಿತ್ರ್ಯ ಉಳ್ಳವನು ಸ್ವಾಮಿಯಾದರೆ, ಸಮಾನತೆ ಉಳ್ಳವನು ಪ್ರವಚನಕಾರನಾದರೆ, ದೇಶಭಕ್ತ ಸೈನಿಕನಾದರೆ ಇನ್ನೇನು ಬೇಕು ನಮ್ಮ ಭಾರತಕ್ಕೆ, ಇನ್ನೇನು ಬೇಕು ನಮ್ಮ ಭಾರತಕ್ಕೆ ಅಂತ ಬರೀತಾರೆ. ಈ ಕಡೆ ಶಿಕ್ಷಕರು ಕೂತಾರ, ಈ ಕಡೆ ಸೈನಿಕ ಕೂತಾರ, ಮುಂದೆಲ್ಲ ನೀವುಗಳು ಪುಣ್ಯಾತ್ಮರೇ ರೈತರು ಕೂತೀರಿ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಈ ಊರಿಗೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಾಳೇಶ್ವರರು ಕೂಡ ಅನಂತ ಶರಣಾರ್ಥಿಯನ್ನು ಹೇಳಿ, ಈ ಬಂಡಗರ ಮನೆತನಕ್ಕೊಂದು ಬಹಳ ಅವಿನಾಭಾವದ ಸಂಬಂಧ, ಒಂದು ಗುರು ಪರಂಪರೆ, ದೇವ ಪರಂಪರೆ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ವಾಸು ಪೂಜಾರಿ ಅವರಿಗೆ ಕೂಡ ಶರಣಾರ್ಥಿಯನ್ನು ಹೇಳಿ, ಸೈನಿಕ ಸಂಘದ ಈ ತಾಲೂಕಿನ ಅಧ್ಯಕ್ಷರು ವಿಶೇಷವಾಗಿರ್ತಕ್ಕಂಥ ನನಗೆ ಬಹಳ ಅತ್ಯಂತ ಸಮೀಪದಿಂದ ನಿರಂತರ ಒಡನಾಟಿರ್ತಕ್ಕಂಥ ಪಾಟೀಲ್ ಸರ್ಗೂ, ಇಂಥ ಒಂದು ಅಪರೂಪದ ರತ್ನವನ್ನ ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರಾಗಿರ್ತಕ್ಕಂಥ ರಾಜೀವ್ ಬಂಡಗರ್ ಅವರ ತಂದೆಯವರಿಗೂ ಅನಂತ ನಮಸ್ಕಾರಗಳು ಹೇಳಿ, ಇಲ್ಲಿ ನಾನು ಬಹುತೇಕ ತಾಲೂಕಿನೊಳಗೆ ಎಲ್ಲೇ ಸೈನಿಕ ಒಬ್ಬ ರಿಟೈರ್ಡ್ ಆಗಿ ಬರ್ತಾರಂದ್ರೆ ಎಲ್ಲರೂ ಪುಣ್ಯಾತ್ಮರೇ ವೇಷಭೂಷಣದಲ್ಲಿ ಇರ್ತಾರೆ. ಇದು ಪುಣ್ಯಾತ್ಮರೇ, ನಾವು ಇನ್ನೊಬ್ಬರನ್ನ ಪ್ರೀತಿಸ್ತಕ್ಕಂಥ ಹೃದಯಗಳಾಗ್ಬೇಕು. ಬಹುತೇಕ ನಮ್ಮ ಮಕ್ಕಳು ಸರ್ ಅವರಿಗೆ ಮೊನ್ನೆ ದಿವಸ ನಾನು ಕರೆ ಮಾಡಿ, ಸಂತಿ ಊರದ ಒಬ್ಬ ಸೈನಿಕ ಬಹುತೇಕ ನಾಳೆ ಒಂದನೇ ತಾರೀಕು ನಿವೃತ್ತಿ ಹೊಂದಿ ಬರ್ತಾ ಇದ್ದಾರೆ. ನೀವುಗಳೆಲ್ಲ ಕೂಡ ಬಹುತೇಕ ಆ ಸೈನಿಕ ನಿಮ್ ಸಂಪರ್ಕಕ್ಕಿಲ್ಲ, ನಿಮ್ ಕಡೆ ನಾನು ಕಳಿಸ್ತರು. ಎಲ್ಲಿ ಎಷ್ಟು ಸೈನಿಕರನ್ನು ಅದ್ದೂರಿ ಕಾರ್ಯಕ್ರಮ ಮಾಡಿರಿ, ಏನೂ ಕೂಡ ಅದನ್ನು ಮಾಡಿರ್ತಕ್ಕಂಥ ಮಾತನ್ನ ಬಹಳ ಖುಷಿಯಿಂದ ಕಾರ್ಯ ಒಪ್ಪಿರ್ತಕ್ಕಂಥದ್ದು. ಎಲ್ಲ ಸೈನಿಕರು ಕೂಡ ಅನಂತ ಅನಂತ ನಮಸ್ಕಾರಗಳು ಹೇಳಿ, ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪೂಜ್ಯ ರೈತ ಬಾಂಧವರು ತಮಗೆಲ್ಲ ವಂದನೆಯನ್ನು ಹೇಳಿ, ತಾವೆಲ್ಲ ಈಗ ಸಮಯ ಬಹಳ ಮೀರಿ ಹೋಗ್ಯದ. ಕೂಡಿರ್ತಕ್ಕಂಥ ತಾಯಿಂದರಿಗೆ ತಮ್ಗೆಲ್ಲರಿಗೂ ಕೂಡ ನಾನು ಹೆಚ್ಚು ಬೇಗ ಹೇಳಲಿಕ್ಕೆ ಹೋಗುದಿಲ್ಲ. ಬಹುತೇಕ ಅಜ್ಜಾರ್ ಹೇಳಿದ್ರು ಆಸೆ ಇರಬಾರದು ಅಂತ ತಿಳ್ಕೊಂಡು. ಆದರೆ ಒಂದು ಸದ್ಗುರುಗಳು ಒಂದು ಪುಸ್ತಕವನ್ನು ಬರೆದರು, ಆಸೆಗಳು ಅನಂತ ಅಂತ. ಇನ್ನೊಂದು ಮಗ ಇದ್ರೆ ದೇಶಕ್ಕಾಗಿ ಕೊಡ್ತೀನಿ ಅಂತಕ್ಕಂಥದ್ದು ಇತ್ತಲ್ಲ, ಇದು ಪುಣ್ಯಾತ್ಮರೇ ನಿಜವಾಗಿರ್ತಕ್ಕಂಥದ್ದು. ಅಂತ ಆಸೆ ಮನುಷ್ಯನಲ್ಲಿ ಇರಬೇಕು. ನನ್ ಮಗ ಅವ್ರು ಹೇಳಿಲ್ಲ, ಗುರುಗಳ ಪಾಠವನ್ನು ಕಲಿತ ಬಳಿಕ ನಾನು ಸನ್ಯಾಸಿ ಲೋಕಕ್ಕೆ ಬರ್ಬೇಕಂತ ಆಸೆ ಒಂದಾಯ್ತಲ್ಲ, ಮತ್ತದು ಆಸೆನ ಇರ್ಲಿಲ್ಲ ಅಂದ್ರೆ ಹೆಂಗ್ ಬರ್ತದ ನಿಮ್ಗ? ಮನುಷ್ಯನ ಆಸೆ ಇರ್ಲಿಲ್ಲ, ನನಗ ಕರ್ಸ್ಬೇಕಂತ ನಿಮ್ಮಲ್ಲಿ ಆಸೆ ಬಂದದ, ನಾನು ಕೂಡ ಇಲ್ಲಿ ಬರ್ಬೇಕಂತ ನನಗೂ ಆಸೆ ಬಂದದ. ನಮ್ಮಿಬ್ಬರ ಮಧ್ಯದಲ್ಲಿ ಆಸೆನೇ ಇರ್ಲಿಲ್ಲ ಏನು ನಡೀಲಿಕ್ಕೆ ಸಾಧ್ಯ ಇಲ್ಲ.
ನಿಮಗೊಂದು ಅತ್ಯಂತ ಸುಲಭದ ಮಾತು.
ಅವಾಗ ನಮ್ಮ ದೇಶದಿಂದ ಕಳೆದುಕೊಂಡಿರತಕ್ಕಂತ ಭಾಗ ಎಷ್ಟು ಗೊತ್ತೇನು? ಇಂದೊಂದು ಪಾಕಿಸ್ತಾನದ ಅರ್ಧ ಭಾಗ ಏನಿದೆ ನೋಡು, ಅಷ್ಟು ಭೂಭಾಗವನ್ನ ಚೀನಾ ದೇಶದವರು ಕಸ್ಕೊಂಡ್ರು. ಪವಿತ್ರವಾಗಿರತಕ್ಕಂತ ಇಂದು ಕೈಲಾಸ ಪರ್ವತ, ಭಾರತದ ಕೈಲಾಸ ಪರ್ವತ ಇಂದು ಎಲ್ಲಿ ಹೋಗೈತಿ ಅಂತಂದ್ರೆ ಚೀನಾದವ್ರ ಪರ್ಮಿಷನ್ ತಗೊಂಡು ಹೋಗ್ಬೇಕಾಗೈತಿ. ನಲವತ್ತು ಸಾವಿರ ಚದುರ ಕಿಲೋಮೀಟರ್ ಭೂಮಿಯನ್ನ ಚೀನಾದವರು ಆಕ್ರಮಿಸಿ ಬಿಟ್ರು. ನಮ್ಮ ದೇಶದ ಜನ ಆವಾಗ ಕೊಟ್ಟ ಕೆರೆಯಿಂದ ಇದೇನ್ ಬಿಡ್ರಿ ಗುಡ್ಡ ಐತೆ ಅಂತೇಳಿ ಕೊಟ್ಟ ಕೆರೆಯಿಂದ ಕೈ ತೊಳ್ಕೊಂಡ್ ಬಿಟ್ರು. ಆದ್ರೆ ಅದೇ ಚೀನಾ ಎಟ್ಟ ಹವಣಿಸಿದ್ರು ಕೂಡ ತಿರುಗಿಂದ ನಮ್ಮ ಮೇಲೆ ಕಣ್ಣೆತ್ತಿ ನೋಡುವಷ್ಟು ತಾಕತ್ತು ಸಹಿತ ಅದಕ್ಕಿಲ್ಲ. ಒಂದು ಕಾಲದಲ್ಲಿ ಕೇವಲ ಅರವತ್ತು ದಿವಸ ಯುದ್ಧ ಮಾಡತಕ್ಕಂತ ಶಕ್ತಿ ಸಾಮರ್ಥ್ಯ ನಮ್ಮ ದೇಶಕ್ಕಿತ್ತು. ಪೂರ್ಣಾವಧಿಯಾಗಿ ಯುದ್ಧ ನಡೆದರೆ, ಇಂದ ಸತತವಾಗಿ ಯುದ್ಧ ನಡೆದರೆ ಮೂರರಿಂದ ಐದು ವರ್ಷಗಳವರೆಗೆ ಯುದ್ಧ ಮಾಡುವಷ್ಟು ಸಲಕರಣೆಗಳು ನಮ್ಮ ದೇಶದಲ್ಲಿದೆ. ಇಂಥ ಒಂದು ಶಕ್ತಿ ಇಂಥ ಒಂದು ಶಕ್ತಿ ನಮ್ಮ ಸರ್ಕಾರಗಳು ಎಂದು ಎಚ್ಚೆತ್ತುಕೊಂಡು ಮಾಡಿವೆ. ಮೊದಲು ದೇಶ ಕಾಯತಕ್ಕಂಥ ಸೈನಿಕರಿಗೆ ನನ್ನ ಅನಂತ ಪ್ರಣಾಮಗಳು. ಅವರಿಗೆ ನೀವೆಲ್ಲ, ನಾವು ನೀವುಗಳೆಲ್ಲ ಚಿರಋಣಿಯಾಗಿರಬೇಕು. ಅನಂತ ಮೊದಲನೇದಾಗಿ ರೈತ, ಎರಡನೇದಾಗಿ ದೇಶ ಕಾಯತಕ್ಕಂಥ ಸೈನಿಕ, ಮೂರನೇದಾಗಿ ಇದನ್ನೆಲ್ಲ ನಿರ್ಮಾಣ ಮಾಡತಕ್ಕಂಥ ಶಿಕ್ಷಕ. ಎಲ್ಲಿ ಶಿಕ್ಷಕರಿಗೆ ಗೌರವ ಇಲ್ವೋ ಅಲ್ಲಿ ಶಿಕ್ಷಣ ಅಥವಾ ಜ್ಞಾನ ಸಾಧ್ಯವೇ ಇಲ್ಲ. ಅದಕ್ಕಾಗಿ ಮೊದಲು ಶಿಕ್ಷಣ, ದೇಶ, ಆಮೇಲೆ ಅನ್ನ, ಇವು ಮೂರೂ ಸಮಾನವಾಗಿ ಸ್ವೀಕರಿಸಿ ನಮ್ಮ ದೇಶದ ಏಳ್ಗೆಗೆ ತಾವೆಲ್ಲ ಕಾರಣೀಭೂತರಾಗಬೇಕು. ನಿವೃತ್ತಿ ಆದ್ರೆ ಮುಗಿಲಿಲ್ಲ. ಇನ್ನು ಮೇಲೆ ಊರಿನಲ್ಲಿ ನಿವೃತ್ತಿಯಾಗಿರತಕ್ಕಂಥ ಅನೇಕ ಜನ.